ಪರಿಸರ ವ್ಯವಸ್ಥೆ ಮತ್ತು ಅದರ ಘಟಕಗಳು. ಪ್ರಾಣಿ, ಪಕ್ಷಿ, ಮರ, ಗಿಡ, ಮಾನವ, ಸೂಕ್ಷ್ಮಜೀವಿಗಳಂತಹ ಜೀವಿಗಳ ಜೈವಿಕ ವಸ್ತುಗಳ ಅಂದರೆ ಬಯೋಲಾಜಿಕಲ್ ಕಾಂಪೊನೆಂಟ್ಸ್ ಮತ್ತು ಭೌತಿಕ ಮತ್ತು ಅಜೈವಿಕ ವಸ್ತುಗಳಾದ ಮಣ್ಣು, ಉಷ್ಣತೆ, ಮಳೆ, ಗಾಳಿ, ಖನಿಜಗಳು ಇವೆಲ್ಲವೂ ಸೇರಿದಾಗ ಅದು ಪರಿಸರ ಆಗತ್ತೆ. ಪರಿಸರದಲ್ಲಿ ಜೈವಿಕ ಮತ್ತು ಅಜೈವಿಕ ವಸ್ತುಗಳು ಒಟ್ಟೊಟ್ಟಿಗೆ ಕಾರ್ಯವನ್ನು ನಿರ್ವಹಿಸುತ್ತವೆ. ಉದಾಹರಣೆಗೆ, ನೀವೊಂದು ಉದ್ಯಾನವನ ಅಥವಾ ಪಾರ್ಕಿಗೆ ಹೋದಾಗ ಅಲ್ಲಿ ಬೇರೆ ಬೇರೆ ಹೂ ಬಿಡುವ ಗಿಡಗಳು, ವಿವಿಧ ರೀತಿಯ ಎಲೆಗಳಿಂದ ಕೂಡಿದ ಗಿಡಗಳು, ಬಗೆ ಬಗೆಯ ಕ್ರಿಮಿ, ಕೀಟ, ಕಪ್ಪೆ, ಹಲವು ಜಾತಿಯ ಪಕ್ಷಿಗಳನ್ನೆಲ್ಲಾನು ನೋಡಿರ್ತೀರ. ಇವೆಲ್ಲ ಒಟ್ಟೊಟ್ಟಿಗೆ ಜೀವಿಸುತ್ತವೆ. ಜೊತೆ ಜೊತೆಗೆ ಭೌತಿಕ ವಸ್ತುಗಳಾದ ಅಂದರೆ ಫಿಸಿಕಲ್ ಕಾಂಪೊನೆಂಟ್ಸ್ ಆದ ಉಷ್ಣಾಂಶ, ಮಳೆ, ಗಾಳಿ, ಮಣ್ಣು, ಅನಿಲಗಳು ಇವೆಲ್ಲ ಅವುಗಳ ಬೆಳವಣಿಗೆ, ಸಂತಾನೋತ್ಪತ್ತಿ ಮತ್ತು ಇತರೆ ಕೆಲಸಗಳನ್ನು ಮಾಡೋಕ್ಕೆ ಸಹಕರಿಸುತ್ತೆ. ಹೀಗಾಗಿ ಉದ್ಯಾನವನ ಒಂದು ಪರಿಸರ ವ್ಯವಸ್ಥೆ. ಆದರೆ ಇದು ಮಾನವ ನಿರ್ಮಿತ ಅಥವಾ ಕೃತಕ ಪರಿಸರ ವ್ಯವಸ್ಥೆ ಅಂತ ಹೇಳಬಹುದು. ಇದು ಮ್ಯಾನ್ ಮೇಡ್ Eco System. ಹಾಗೇನೇ ಗದ್ದೆ, ನೆಡುತೋಪು, ಹೊಲ ಇವೆಲ್ಲ ಕೂಡ ನಾವು ಮನುಷ್ಯರು ಮಾಡಿರುವಂಥ ಪರಿಸರ ವ್ಯವಸ್ಥೆ ಆಗತ್ತೆ. ಆದರೆ ಕಾಡು, ಗುಡ್ಡ, ಹುಲ್ಲುಗಾವಲು, ಕೆರೆ, ನದಿ, ಸರೋವರ, ಸಮುದ್ರ ಇವೆಲ್ಲ ನೈಸರ್ಗಿಕ ಪರಿಸರ ವ್ಯವಸ್ಥೆಗಳು, ನ್ಯಾಚುರಲ್ ಇಕೋಸಿಸ್ಟಮ್ಸ್.